ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್, ಇಂಜಿನಿಯರ್ ನಾನು ಪತ್ರಿಕೆಗಳಲ್ಲಿ ನೋಡಿದ್ದೀನಿ, ಮಾಧ್ಯಮಗಳಲ್ಲಿ ನೀವೆಲ್ಲ ಬರೆದಿರ್ತಕ್ಕಂಥದ್ದನ್ನು ನೋಡಿದ್ದೀನಿ. ಕೃಷ್ಣಾರೆಡ್ಡಿ, ಜೆಕೆ ಕೃಷ್ಣಾರೆಡ್ಡಿ ಅವರು ದಾರಿಯಲ್ಲಿ ಹೋಗುವಾಗ ಬರುವಾಗ ಅದನ್ನ ನೋಡಿ ನೋಡಿ ಹೊಟ್ಟೆ ಉರಿಬೇಕು, ಮಜ್ಜಿಗೆ ಕುಡಿಬೇಕು. ಆದ್ರೆ ನಾನು ಮಂತ್ರಿಗಳಿಗೆ ಹೇಳ್ತೇನೆ, ನಿಮಗೆ ಜೆಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ ನೀವು ಹೇಳ್ತಿರಲ್ಲ, ಆದ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಮಾಡಿರೋದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ಕಾಲೇಜ್ ಕಟ್ಟಿರ್ತಕ್ಕಂಥದ್ದಲ್ಲ. ನೀವು ಒಬ್ಬ ಜೆಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು, ಮಜ್ಜಿಗೆ ಕುಡಿಬೇಕು ಅಂತ ನೀವು ಹೇಳ್ತಿರಲ್ಲ, ನಿಮ್ಮ ಮಂತ್ರಿ, ನಾನು ಹಿಂದೆ ಹೇಳಿದ್ದೇನೆ, ಮಂತ್ರಿಗಳು ನೀವು ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನೀವು ಮಂತ್ರಿ, ಕರ್ನಾಟಕ ರಾಜ್ಯಕ್ಕೆ ಮಂತ್ರಿ ನೀವು. ನಿಮ್ಮ ಮಾತು, ನಿಮ್ಮ ಬಾಯಿಂದ ಬರ್ತಕ್ಕಂಥ ಮಾತು ಮುತ್ತುಗಳಾಗಿರ್ಬೇಕು ಅನ್ನುವಂಥದ್ದನ್ನ ಅನೇಕ ಸರಿ ನಾನು ಹೇಳಿದ್ದೇನೆ. ಆದ್ರೆ ಜೆಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು ಅಂತ ಹೇಳಿ ನೀವು ಕಾಲೇಜ್ ತರ್ತಿರಲ್ಲ, ಆದ್ರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ತಂದಿದ್ದಲ್ಲ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನೀವು ತಂದಿರ್ತಕ್ಕಂಥದ್ದಲ್ಲ. ಇವತ್ತು ನೀವು ಅಭಿವೃದ್ಧಿ ಕಾಮಗಾರಿಗಳು, ಜೆಕೆ ಕೃಷ್ಣಾರೆಡ್ಡಿ ಹೊಟ್ಟೆ ಉರ್ಕೊಬೇಕು. ನನಗೆ ಸಂತೋಷ ಇದೆ, ನನಗೆ ಬಹಳ ಖುಷಿ ಆಯ್ತು. ನಿಮ್ಮ ಪತ್ರಿಕೆಗಳಲ್ಲಿ ನಾನು ನೋಡಿ ಬಹಳ ಖುಷಿ ಆಯ್ತು. ಯಾಕೆ ಖುಷಿ ಆಯ್ತು ಗೊತ್ತಾ? ಒಬ್ಬ ಜೆಕೆ ಕೃಷ್ಣಾರೆಡ್ಡಿ ಇಲ್ಲಿ ಇದ್ದಾರೆ ಅಂತ ಹೇಳಿ ಇಷ್ಟೆಲ್ಲ ಹಣ ಬರ್ತಾ ಇದೆಯಲ್ಲ. ಒಬ್ಬ ಜೆಕೆ ಕೃಷ್ಣಾರೆಡ್ಡಿ ಇಲ್ಲ ಅಂದಿದ್ರೆ ನೀವು ಬೆಂಗಳೂರಲ್ಲಿ ಮಲ್ಕೊಂತ ಇದ್ರಿ. ಆ ಮಾತು ಹೇಳಿರೋದ್ರಿಂದ ನನಗೆ ಬೇಜಾರಿಲ್ಲ, ಬಹಳ ಖುಷಿ ಆಗ್ತಾ ಇದೆ. ಒಬ್ಬ ಜೆಕೆ ಕೃಷ್ಣಾರೆಡ್ಡಿ ಇಲ್ಲಿ ಉಳ್ಕೊಂಡಿದ್ದಾನೆ, ಇವನ್ ಹೊಟ್ಟೆ ಉರಿಸ್ಬೇಕು ಅಂತ ತರ್ತಾ ಇದೀರಲ್ಲ ಫಂಡು, ಖುಷಿ.